ಹಾಯ್, ಹಲೋ, ನಮಸ್ಕಾರ. Welcome back to Kannada ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಈ ವಿಡಿಯೋನ ಮಾಡ್ತಾ ಇರುವಂತಹ ಮೂಲ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಕೆನರಾ ಬ್ಯಾಂಕಲ್ಲಿ ಅಂದರೆ ಅತಿ ಹೆಚ್ಚು ಬ್ಯಾಂಕುಗಳಲ್ಲಿ ಗೌರ್ಮೆಂಟ್ ಮರ್ಜಿಡ್ ಬ್ಯಾಂಕ್ ಆಗಿರುವಂತಹ 90ಕ್ಕೂ ಹೆಚ್ಚು ಬ್ಯಾಂಕುಗಳಲ್ಲಿ ಕೆಲವೊಂದು RBIನ ರೂಲ್ಸ್ ಪ್ರಕಾರ ಯಾವುದೇ ರಿಪೋ ಇಲ್ಲದೆ ಇರೋದ್ರಿಂದನ ಏನು ಮಾಡಿದ್ರು ಬಡ್ಡಿ ದರನ ಫ್ಲಕ್ಚುಯೇಟ್ ಆಗ್ತಾ ಬರುತ್ತೆ ಕೆಲವೊಂದು ಸರಿ. ಆದರೆ ಈಗ ಕೆನರಾ ಬ್ಯಾಂಕಲ್ಲಿ ಆಲ್ಮೋಸ್ಟ್ ಎಲ್ಲರದು ಬ್ಯಾಂಕ್ ಅಕೌಂಟ್ ಇದ್ದೇ ಇರುತ್ತೆ. ಗ್ರಾಮೀಣ ವಾಸಿಗಳಾಗಿರ್ಬೋದು ಅಥವಾ ನಗರವಾಸಿಗಳಾಗಿರ್ಬೋದು, ಅಂಥವ್ರಿಗೆ ಈಗ ಏನಾದರೂ ಸೇವಿಂಗ್ಸ್ನ ಮಾಡಬೇಕು, ನಾವು ಸುಮ್ಮನೆ ಹಣನ ಹಾಕಿರೋದಕ್ಕೆ ಅದಕ್ಕೆ ನಮಗೆ ಸುಮ್ಮನೆ ನಾವೆಷ್ಟು ಹಣ ನಾವು ಸುಮ್ಮನೆ ಸೇವಿಂಗ್ಸ್ ಅಕೌಂಟ್ ಅಂತ ಹೇಳಿ ಹಾಕಿದ್ರೆ ಅದು ನಮಗೆ ಅಷ್ಟೇ ಅಮೌಂಟ್ ಇರುತ್ತೆ, ಅಷ್ಟು ಬಡ್ಡಿ ನಮಗೆ ಬರೋದಿಲ್ಲ. ಆದ್ದರಿಂದ ನಾವು RD ಅಥವಾ ಕೆನರಾ ಬ್ಯಾಂಕಲ್ಲಿ ಫಿಕ್ಸ್ಡ್ ಡೆಪಾಸಿಟನ್ನು ಮಾಡೋದ್ರ ಮುಖಾಂತರ ನಮಗೆ ಎಷ್ಟು ಹಣ ಬರುತ್ತೆ ಅನ್ನೋದನ್ನು ನಮಗೆ ಅಂದರೆ ನಾವು ಎಷ್ಟು ಹಣ ನಾವು ಸೇವಿಂಗ್ಸ್ ಮಾಡೋದಕ್ಕಿಂತ ಅದರ ಹೆಚ್ಚು ನಮಗೆ ಬಡ್ಡಿ ದರದಲ್ಲಿ ಹಣ ಸಿಗುತ್ತೆ. ಆದ್ದರಿಂದ ನೀವೇನಾದ್ರೂ 1 ವರ್ಷಕ್ಕೆ ಅಥವಾ 2 ವರ್ಷಕ್ಕೆ ನೀವು ಇನ್ವೆಸ್ಟ್ ಮಾಡ್ತೀರಾ, RD ಮಾಡ್ತೀರಾ ಅನ್ನೋ ಆಗಿದ್ದರೆ ಅಥವಾ FD ಮಾಡ್ತೀರಾ ಅನ್ನೋರಿಗೆ ಈ ಒಂದು ಬಡ್ಡಿ ದರದಲ್ಲಿ ನಿಮಗೆ ಒಂದು ಏರಿಕೆಯನ್ನು ಮಾಡಿದ್ದಾರೆ. ಈಗ ಸ್ವಲ್ಪ ದಿನಕ್ಕೆ ಮುಂಚೆ 7% ಸಮಥಿಂಗ್ ಇತ್ತು, ಆದರೆ ಈಗ ಬಡ್ಡಿ ದರದಲ್ಲಿ ಸ್ವಲ್ಪ ಮಟ್ಟಕ್ಕೆ ಕಡಿಮೆ ಆಗ್ತಾ ಬಂದಿದೆ. ಅದೇ ರೀತಿಯಾಗಿ ಇನ್ನೂ ಕಡಿಮೆ ಆಗ್ತಾ ಹೋಗುತ್ತೆ. ಯಾರೆಲ್ಲ RD open ಮಾಡಿಸ್ಬೇಕು ಅಂತ ಇದ್ದೀರಾ ಅಂಥವ್ರು ಈ ಕೂಡಲೇ ಒಂದು RDಯನ್ನು ಓಪನ್ ಮಾಡಿಸಿ ಅಥವಾ ನಿಮ್ಮ ಒಂದು ಬ್ಯಾಂಕ್ ಖಾತೆ ಮುಖಾಂತರನೇ RDಯನ್ನು ಓಪನ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಬಂದು ಫಿಕ್ಸ್ಡ್ ಡೆಪಾಸಿಟ್ ಮಾಡುವಂಥವ್ರಿಗೆ ಎಷ್ಟು ಹಣ ಬರುತ್ತೆ, ಅದು ಕ್ಯಾಲ್ಕುಲೇಷನ್ ಎಷ್ಟು, ಎಷ್ಟು ಬಡ್ಡಿ ದರದಲ್ಲಿ ಕೊಡ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಕೆನರಾ ಬ್ಯಾಂಕಲ್ಲಿ 1 ಲಕ್ಷ FD ಹಾಕಿದ್ರೆ ಒಂದು ವರ್ಷದ ನಂತರ ನಿಮಗೆ ಅಂದರೆ ಏನು ಒಂದು ಆ 1 ಲಕ್ಷ ಹಣನ ನೀವು ಮಂತ್ಲಿ ಮಂತ್ಲಿ ಏನು ಕಟ್ಟೋ ಹಾಗಿಲ್ಲ. 1 ಲಕ್ಷ ಹಣನ ನಾವು ಫಿಕ್ಸ್ಡ್ ಡೆಪಾಸಿಟ್ ಮಾಡ್ತೀವಿ ಅಂತ ಹೇಳಿ ಇಟ್ಟರೆ ನಿಮಗೆ ಒಂದು ವರ್ಷ ಆದಮೇಲೆ ಎಷ್ಟು ಬಡ್ಡಿ ಹಾಕಿ ಅವರು ನಿಮಗೆ ಮೆಚುರಿಟಿ ಪೀರಿಯಡ್ ಅಂದರೆ ಒಂದು ವರ್ಷ ತುಂಬಿದ ನಂತರ, ಅಂದರೆ 12 ತಿಂಗಳು ತುಂಬಿದ ನಂತರ ನಿಮ್ಮ ಒಂದು ಖಾತೆಗೆ ಎಷ್ಟು ಹಣನ ಹಾಕ್ತಾರೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಬಂದು ನೀವು ಮಾಡಿರುವಂತಹ ಇನ್ವೆಸ್ಟ್ಮೆಂಟು 1 ಲಕ್ಷ ರು ಇದ್ದರೆ ಇಲ್ಲಿ ನಿಮಗೆ ಫಿಕ್ಸ್ಡ್ ಡೆಪಾಸಿಟ್ ಇಂಟ್ರೆಸ್ಟ್ ರೇಟ್ ಈಗ ಸದ್ಯಕ್ಕೆ 6.85% ಇದೆ. ಇದಿನ್ನೂ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾರೇ ಅಂದರೆ ಯಾರೆಲ್ಲ ಈಗ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದಾರೆ ಅಂಥವ್ರು ಈ ಕೂಡಲೇ ಮಾಡಿದ್ರೆ ಬೆಟರ್ ಅಂತ ಅಂದ್ಕೊತೀನಿ. ಹಾಗೆ ಈ 1 ಲಕ್ಷಕ್ಕೆ ನಿಮಗೆ ಮೆಚುರಿಟಿ ಪೀರಿಯಡ್ ಆದಮೇಲೆ 7,028 ರೂಪಾಯಿ ನಿಮಗೆ ಪ್ರಾಫಿಟ್ ಆಗುತ್ತೆ. ನೀವೇನು 1 ಲಕ್ಷ ಹಣ ಇನ್ವೆಸ್ಟ್ ಹಾಕಿರ್ತೀರ, ನಿಮಗೆ ಬರ್ಬೇಕಾದ್ರೆ ನಿಮಗೆ ಆ 1 ಲಕ್ಷದ ಜೊತೆಗೆ ಈ 1 ಲಕ್ಷದ ಜೊತೆಗೆ 1,07,028 ರೂಪಾಯಿ ನಿಮ್ಮ ಒಂದು ಖಾತೆಗೆ ಬರುತ್ತೆ. ಯಾರೆಲ್ಲ ಈಗ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದೀರಾ ಅಂಥವ್ರು ಈ ಕೂಡಲೇ ಹೋಗಿ RDನ ಓಪನ್ ಮಾಡಿಸಿ ಅಥವಾ ನಿಮ್ಮ ಮೊಬೈಲಲ್ಲೇ ನೀವು ಓಪನ್ ಮಾಡ್ಬೋದು ಮೊಬೈಲ್ ಆ್ಯಪ್ ಮುಖಾಂತರನೇ. ಯಾರಿಗೆಲ್ಲ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು, ಈ ವಿಡಿಯೋನ ಇಷ್ಟ ಆದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching my YouTube channel.